ಹನ್ನೊಂದು ವರ್ಷಗಳ ದೀರ್ಘ ವಿರಾಮದ ನಂತರ ಜಿಪಿ ವಿಶ್ವದಲ್ಲಿ ನಡೆದ ಡಿಪಿ ವರ್ಲ್ಡ್ ಪುರುಷರ ಅಂಡರ್ ಹತ್ತೊಂಬತ್ತು ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ ಪಂದ್ಯ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಅಪಾರ ನಿರೀಕ್ಷೆ ಮೂಡಿಸಿತ್ತು. ದುಬೈನ ಐಸಿಸಿ ಅಕಾಡೆಮಿ ಮೈದಾನದಲ್ಲಿ ನಡೆದ ಈ ಮಹತ್ವದ ಫೈನಲ್ ಪಂದ್ಯದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಅಂಡರ್ ಹತ್ತೊಂಬತ್ತು ತಂಡಗಳು ಮುಖಾಮುಖಿಯಾಗಿದ್ದವು. ಕ್ರೀಡಾಂಗಣದಲ್ಲಿ ಉತ್ಸಾಹ, ಒತ್ತಡ ಮತ್ತು ಭಾವನೆಗಳೆಲ್ಲ ಒಟ್ಟಾಗಿ ಕಾಣಿಸಿಕೊಂಡಿದ್ದವು. ಯುವ ಆಟಗಾರರ ಮೇಲೆ ಎಲ್ಲರ ದೃಷ್ಟಿ ನೆಟ್ಟಿದ್ದು ಅಧಿಕಾರಿಗಳಿಗೂ ಈ ಪಂದ್ಯ ದೊಡ್ಡ ಪರೀಕ್ಷೆಯಾಗಿತ್ತು. ಟಾಸ್ ಗೆದ್ದ ಭಾರತದ ನಾಯಕ ಆಯುಷ್ ಮತ್ರೆ ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಂಡರು. ಪಾಕಿಸ್ತಾನ ತಂಡವು ಫೈನಲ್ಗೆ ಒಂದು ಬದಲಾವಣೆಯೊಂದಿಗೆ ಪ್ರವೇಶಿಸಿತು. ಡೇನಿಯಲ್ ಹೊರಗಿದ್ದು ಸ್ಪಿನ್ ದಾಳಿಯನ್ನು ಬಲಪಡಿಸಲು ನಿಕಾಬ್ ಶಫಿಯನ್ನು ತಂಡಕ್ಕೆ ಸೇರಿಸಲಾಯಿತು. ಆರಂಭದಲ್ಲೇ ಪಾಕಿಸ್ತಾನ ಬ್ಯಾಟ್ಸ್ಮನ್ಗಳು ಆಕ್ರಮಕ ಮನೋಭಾವ ತೋರಿಸಿದರು. ಮೊದಲ ಓವರ್ನಲ್ಲೇ ಬೌಂಡರಿ ಬಂದಿದ್ದು ಪಂದ್ಯದ ಸ್ವರೂಪವನ್ನು ಸೂಚಿಸಿತು. ಹಮ್ಜಾ ಜಹೂರ್ ಆರಂಭದಲ್ಲೇ ಆಕ್ರಮಕ ಆಟವಾಡಿದರು. ಸಿಕ್ಸರ್ಗಳು, ಫೋರ್ಗಳು ಕ್ರೀಡಾಂಗಣದಲ್ಲಿ ರೋಮಾಂಚನ ಸೃಷ್ಟಿಸಿದವು. ಆದರೆ ನಾಲ್ಕನೇ ಓವರ್ನಲ್ಲಿ ಬ್ಯಾಟ್ ಹ್ಯಾಂಡಲ್ ಜಾರಿ ಹೋದ ಪರಿಣಾಮ ಕ್ಯಾಪ್ಟನ್ ಆಯುಷ್ ಮತ್ರೆ ಸುಲಭ ಕ್ಯಾಚ್ ಹಿಡಿದು ಹಮ್ಜಾ ಜಹೂರ್ ಔಟ್ ಆದರು. ಪಾಕಿಸ್ತಾನ ಮೂವತ್ತೊಂದಕ್ಕೆ ಮೊದಲ ವಿಕೆಟ್ ಕಳೆದುಕೊಂಡಿತು. ಇದರಿಂದ ಭಾರತಕ್ಕೆ ಸ್ವಲ್ಪ ಆತ್ಮವಿಶ್ವಾಸ ಬಂದರೂ ಅದು ಹೆಚ್ಚು ಕಾಲ ಉಳಿಯಲಿಲ್ಲ. ಅದಾದ ನಂತರ ಕ್ರೀಡಾಂಗಣವನ್ನು ಸಂಪೂರ್ಣವಾಗಿ ಆವರಿಸಿಕೊಂಡವರು ಸಮೀರ್ ಮಿನ್ಹಾಸ್. ಅವರ ಬ್ಯಾಟಿಂಗ್ ಕೇವಲ ರನ್ಗಳಿಗಾಗಿ ಮಾತ್ರವಲ್ಲ, ಕ್ರಿಕೆಟ್ ಕಲೆಯ ಪ್ರದರ್ಶನವಾಗಿತ್ತು. ಬೌಲರ್ಗಳ ಮೇಲೆ ನಿರಂತರ ಒತ್ತಡ ಹಾಕುತ್ತಾ ಅವರು cover drive, pull shot, slow sweep, long on ಮೇಲಿನ ಸಿಕ್ಸರ್ಗಳ ಮೂಲಕ ಪ್ರೇಕ್ಷಕರನ್ನು ಮಂತ್ರಮುಗ್ಧಗೊಳಿಸಿದರು. ಪಾಕಿಸ್ತಾನ ತಂಡ ಹನ್ನೆರಡು ಪಾಯಿಂಟ್ ಮೂರು ಓವರ್ಗಳಲ್ಲಿ ನೂರು ರನ್ ದಾಟಿತು. ಸಮೀರ್ ಮಿನ್ಹಾಸ್ ಫೈನಲ್ನಲ್ಲಿ ಅರ್ಧಶತಕ ಪೂರೈಸಿದಾಗಲೇ ಇದು ವಿಶೇಷ ಇನ್ನಿಂಗ್ಸ್ ಎನ್ನುವುದು ಸ್ಪಷ್ಟವಾಗಿತ್ತು. ಆದರೆ ಅವರು ಅಲ್ಲೇ ನಿಲ್ಲಲಿಲ್ಲ. ಶತಕ, ನಂತರ ನೂರ ಐವತ್ತು. ಪ್ರತಿಯೊಂದು ಸಿಕ್ಸರ್ ಕೂಡ ಭಾರತೀಯ ತಂಡದ ಮನೋಬಲವನ್ನು ಕುಗ್ಗಿಸುತ್ತಿತ್ತು. ಅಹ್ಮದ್ ಹುಸೇನ್ ಅವರ ಅರ್ಧಶತಕವು ಪಾಕಿಸ್ತಾನಕ್ಕೆ ದೊಡ್ಡ ಬಲ ನೀಡಿತು. ಭಾರತ ಫೀಲ್ಡಿಂಗ್ನಲ್ಲಿ ಕೆಲವು ಅವಕಾಶಗಳನ್ನು ಕಳೆದುಕೊಂಡಿದ್ದು ಪಂದ್ಯದ ತಿರುವಿಗೆ ಕಾರಣವಾಯಿತು. ಐವತ್ತು ಓವರ್ಗಳ ಅಂತ್ಯಕ್ಕೆ ಪಾಕಿಸ್ತಾನ ಅಂಡರ್ ಹತ್ತೊಂಬತ್ತು ತಂಡ ಮುನ್ನೂರ ನಲವತ್ತೇಳು ರನ್ಗಳ ಭಾರೀ ಮೊತ್ತ ಕಲೆ ಹಾಕಿತು. ಫೈನಲ್ನಲ್ಲಿ ಇಂತಹ ಸ್ಕೋರ್ ಯಾರೂ ನಿರೀಕ್ಷಿಸಿರಲಿಲ್ಲ. ಸಮೀರ್ ಮಿನ್ಹಾಸ್ ನೂರ ಎಪ್ಪತ್ತೆರಡು ರನ್ಗಳ ಅದ್ಭುತ ಇನ್ನಿಂಗ್ಸ್ ಆಡಿ ಪಾಕಿಸ್ತಾನದ ಹೃದಯವಾಗಿದ್ದರು. ಅವರು ಔಟ್ ಆದ ಕ್ಷಣದಲ್ಲಿ ಕೂಡ ಕ್ರೀಡಾಂಗಣ ನಿಂತು ಚಪ್ಪಾಳೆ ತಟ್ಟಿತು. ಇದು ಒಂದು ಮಹಾನ್ ಫೈನಲ್ ಇನ್ನಿಂಗ್ಸ್ಗೆ ಸಲ್ಲಿಸಿದ ಗೌರವವಾಗಿತ್ತು. ಮುನ್ನೂರ ನಲವತ್ತೆಂಟು ರನ್ಗಳ ಗುರಿ ಬೆನ್ನತ್ತಿದ ಭಾರತ ಆರಂಭದಲ್ಲೇ ಆಕ್ರಮಕವಾಗಿ ಆಡಲು ಪ್ರಯತ್ನಿಸಿತು. ಸುವಾಂಚಿ ಮೊದಲ ಓವರ್ನಲ್ಲೇ ಸಿಕ್ಸರ್ಗಳ ಮೂಲಕ ಸಂದೇಶ ನೀಡಿದರು. ಆದರೆ ಪಾಕಿಸ್ತಾನ ಬೌಲರ್ಗಳು ಒತ್ತಡದ ನಡುವೆಯೂ ಶಿಸ್ತಿನಿಂದ ಬೌಲಿಂಗ್ ಮಾಡಿದರು. ಅಲಿ ರಝಾ, ಸಬ್ಹಾನ್ ಮತ್ತು ಸ್ಯಾಮ್ ಅವರ ಬೌಲಿಂಗ್ ದಾಳಿ ಭಾರತದ ಬ್ಯಾಟಿಂಗ್ ಕ್ರಮವನ್ನು ಕುಸಿತಗೊಳಿಸಿತು. ಭಾರತದ ನಾಯಕ ಆಯುಷ್ ಮತ್ರೆ ಎಲ್ಬಿಡಬ್ಲ್ಯೂ ಆಗಿ ಔಟ್ ಆದುದು ದೊಡ್ಡ ಆಘಾತವಾಯಿತು. ಒಂದರ ಹಿಂದೆ ಒಂದರಂತೆ ವಿಕೆಟ್ಗಳು ಬೀಳತೊಡಗಿದವು. ಶಾರ್ಟ್ ಬಾಲ್ಗಳು, ವೇಗದ ಡೆಲಿವರಿಗಳು ಭಾರತೀಯ ಬ್ಯಾಟ್ಸ್ಮನ್ಗಳನ್ನು ತಪ್ಪು ಶಾಟ್ಗಳಿಗೆ ಒಡ್ಡಿದವು. ಮಧ್ಯಕ್ರಮ ಸಂಪೂರ್ಣವಾಗಿ ಕುಸಿತಗೊಂಡಿತು.
ಕೆಲವರು ಬೌಂಡರಿ ಮತ್ತು ಸಿಕ್ಸರ್ಗಳ ಮೂಲಕ ಹೋರಾಟ ತೋರಿಸಿದರೂ ಅಗತ್ಯವಾದ ದೊಡ್ಡ ಪಾಲುದಾರಿಕೆ ನಿರ್ಮಾಣವಾಗಲಿಲ್ಲ. ಪಾಕಿಸ್ತಾನದ ಫೀಲ್ಡಿಂಗ್ ಕೂಡ ಅತ್ಯುತ್ತಮವಾಗಿತ್ತು. ಕ್ಯಾಚ್ಗಳು, ತ್ವರಿತ ಥ್ರೋಗಳು ಭಾರತವನ್ನು ನಿರಾಶೆಗೆ ತಳ್ಳಿದವು. ನೂರ ಇಪ್ಪತ್ತು ರನ್ಗಳಿಗೆ ಭಾರತ ತಂಡ ಆಲ್ಔಟ್ ಆಗಿದ್ದು, ಪಾಕಿಸ್ತಾನ ಗೆಲುವಿನ ದಾರಿ ಸುಲಭಗೊಂಡಿತು. ಕೊನೆಯ ವಿಕೆಟ್ ಬೀಳುತ್ತಿದ್ದಂತೆ ಪಾಕಿಸ್ತಾನ ತಂಡದ ಡಗೌಟ್ ಉತ್ಸಾಹದಿಂದ ಉಕ್ಕಿಬಂದಿತು. ಆಟಗಾರರು, ಕೋಚ್ಗಳು, ಅಭಿಮಾನಿಗಳು ಪಾಕಿಸ್ತಾನ ಧ್ವಜಗಳನ್ನು ಹೊತ್ತು ಕ್ರೀಡಾಂಗಣದೊಳಗೆ ಓಡಿಬಂದರು. ಹದಿಮೂರು ವರ್ಷಗಳ ನಂತರ ಪಾಕಿಸ್ತಾನ ಅಂಡರ್ ಹತ್ತೊಂಬತ್ತು ತಂಡ ಮೊದಲ ಬಾರಿಗೆ ಏಕಪಕ್ಷೀಯವಾಗಿ ಏಷ್ಯಾ ಕಪ್ ಪ್ರಶಸ್ತಿಯನ್ನು ಗೆದ್ದಿತ್ತು. ಈ ಹಿಂದೆ ಭಾರತ ಜೊತೆಗೆ ಜಂಟಿ ವಿಜೇತರಾಗಿದ್ದ ಪಾಕಿಸ್ತಾನ ಈಗ ಸಂಪೂರ್ಣ ಹಕ್ಕಿನಿಂದ ಚಾಂಪಿಯನ್ ಆಗಿತ್ತು. ಫೈನಲ್ನ ಶ್ರೇಷ್ಠ ಆಟಗಾರ ಪ್ರಶಸ್ತಿ ಯಾವುದೇ ಅಚ್ಚರಿಯಿಲ್ಲದೆ ಸಮೀರ್ ಮಿನ್ಹಾಸ್ ಅವರಿಗೆ ಲಭಿಸಿತು. ಅವರ ಪ್ರತಿಭೆ, ಸಹನೆ, ಮನೋಭಾವ ಮತ್ತು ಶಾಟ್ ಆಯ್ಕೆ ಈ ಪಂದ್ಯದಲ್ಲಿ ಪರಿಪೂರ್ಣವಾಗಿ ಕಂಡುಬಂದಿತು. ಟ್ರೋಫಿ ಪ್ರದಾನ ಸಮಾರಂಭದಲ್ಲಿ ಪಾಕಿಸ್ತಾನ ನಾಯಕ ಫರೂಕ್ ಟ್ರೋಫಿ ಸ್ವೀಕರಿಸಿದ ಕ್ಷಣ ಕ್ರೀಡಾಂಗಣದಲ್ಲಿ ಸಂಭ್ರಮದ ಅಲೆ ಹರಡಿತು. ಈ ಫೈನಲ್ ಪಂದ್ಯ ಪಾಕಿಸ್ತಾನ ಕ್ರಿಕೆಟ್ಗೆ ಹೊಸ ಅಧ್ಯಾಯ ಬರೆದಿದ್ದು, ಯುವ ಆಟಗಾರರ ಭವಿಷ್ಯ ಎಷ್ಟು ಪ್ರಕಾಶಮಾನವಾಗಿದೆ ಎಂಬುದಕ್ಕೆ ಸಾಕ್ಷಿಯಾಯಿತು. ಭಾರತ ತಂಡಕ್ಕೂ ಇದು ಪಾಠವಾಗಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಲವಾಗಿ ಮರಳುವ ನಿರೀಕ್ಷೆಯಿದೆ. ಕ್ರಿಕೆಟ್ ಅಭಿಮಾನಿಗಳಿಗೆ ಇದು ನೆನಪಿನಲ್ಲಿ ಉಳಿಯುವ ಒಂದು ಐತಿಹಾಸಿಕ ಅಂಡರ್ ಹತ್ತೊಂಬತ್ತು ಏಷ್ಯಾ ಕಪ್ ಫೈನಲ್ ಆಗಿ ಉಳಿಯಲಿದೆ. ಒಂದು ವರ್ಷಗಳ ದೀರ್ಘ ವಿರಾಮದ ನಂತರ ನಡೆದ ಈ ಮಹತ್ವದ ಫೈನಲ್ ಪಂದ್ಯದಲ್ಲಿ ಭಾರತ ಮತ್ತು ಪಾಕಿಸ್ತಾನ ತಂಡಗಳು ದುಬೈನ ಐಸಿಸಿ ಅಕಾಡೆಮಿ ಮೈದಾನದಲ್ಲಿ ಮುಖಾಮುಖಿಯಾಗಿದ್ದವು. ಟಾಸ್ ಗೆದ್ದ ಭಾರತ ಬೌಲಿಂಗ್ ಆಯ್ದುಕೊಂಡಿತು. ಪಾಕಿಸ್ತಾನದ ಪರ ಸಮೀರ್ ಮಿನ್ಹಾಸ್ ಆಡಿದ ನೂರ ಎಪ್ಪತ್ತೆರಡು ರನ್ಗಳ ಸ್ಫೋಟಕ ಇನ್ನಿಂಗ್ಸ್ ಪಂದ್ಯದ ಚಿತ್ರಣವನ್ನೇ ಬದಲಿಸಿತು. ಅವರಿಗೆ ಅಹ್ಮದ್ ಹುಸೇನ್ ಅರ್ಧಶತಕ ಉತ್ತಮ ಸಾಥ್ ನೀಡಿದರು. ಭಾರತದ ಫೀಲ್ಡಿಂಗ್ ವೈಫಲ್ಯದ ಲಾಭ ಪಡೆದ ಪಾಕಿಸ್ತಾನ ನಿಗದಿತ ಐವತ್ತು ಓವರ್ಗಳಲ್ಲಿ ಮುನ್ನೂರ ನಲವತ್ತೇಳು ರನ್ಗಳ ಬೃಹತ್ ಮೊತ್ತ ಪೇರಿಸಿತು. ಮುನ್ನೂರ ನಲವತ್ತೆಂಟು ರನ್ಗಳ ಗುರಿ ಬೆನ್ನಟ್ಟಿದ ಭಾರತ ಪಾಕಿಸ್ತಾನದ ವೇಗಿಗಳಾದ ಅಲಿ ರಝಾ ಮತ್ತು ಸಬ್ಹಾನ್ ಅವರ ಮಾರಕ ದಾಳಿಗೆ ಸಿಲುಕಿ ಕೇವಲ ನೂರ ಇಪ್ಪತ್ತು ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ ಇನ್ನೂರ ಇಪ್ಪತ್ತೇಳು ರನ್ಗಳ ಹೀನಾಯ ಸೋಲು ಅನುಭವಿಸಿದರು. ಪಂದ್ಯದ ಕೊನೆಯ ಐದು ನಿಮಿಷಗಳು ಕ್ರೀಡಾಂಗಣದಲ್ಲಿ ಸಂಭ್ರಮದ ಉತ್ತುಂಗಕ್ಕೇರಿದ್ದವು. ಭಾರತದ ಒಂಬತ್ತನೇ ವಿಕೆಟ್ ಪತನವಾದಾಗ ಪಾಕಿಸ್ತಾನದ ಗೆಲುವು ಕೇವಲ ಔಪಚಾರಿಕತೆಯಾಗಿತ್ತು. ಅಲಿ ರಝಾ ಎಸೆದ ವೇಗದ ಬೌನ್ಸರನ್ನು ಭಾರತದ ಕೊನೆಯ ಬ್ಯಾಟ್ಸ್ಮನ್ ರಕ್ಷಣಾತ್ಮಕವಾಗಿ ಆಡಲು ಪ್ರಯತ್ನಿಸಿ ವಿಫಲರಾದರು. ಚೆಂಡು ನೇರವಾಗಿ ವಿಕೆಟ್ ಕೀಪರ್ ಕೈ ಸೇರುತ್ತಿದ್ದಂತೆ ಇಡೀ ಕ್ರೀಡಾಂಗಣದಲ್ಲಿ ಕರತಾಡನ ಮೊಳಗಿತು. ಅಂಪೈರ್ ಔಟ್ ಎಂದು ಬೆರಳು ಎತ್ತಿದ ಆ ಕ್ಷಣದಲ್ಲಿ ಪಾಕಿಸ್ತಾನದ ಆಟಗಾರರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಸಂಭ್ರಮಿಸಿದರು. ಡಗೌಟ್ನಲ್ಲಿದ್ದ ಕೋಚ್ಗಳು ಮತ್ತು ಮೀಸಲು ಆಟಗಾರರು ಪಾಕಿಸ್ತಾನದ ಧ್ವಜವನ್ನು ಹಿಡಿದು ಮೈದಾನದೊಳಕ್ಕೆ ಓಡಿಬಂದರು. ಕೇವಲ ಐದೇ ನಿಮಿಷಗಳಲ್ಲಿ ಇಡೀ ಮೈದಾನ ಹಸಿರುಮಯವಾಗಿ ಮಾರ್ಪಟ್ಟಿತ್ತು. ಹದಿಮೂರು ವರ್ಷಗಳ ನಂತರ ಏಕಪಕ್ಷೀಯವಾಗಿ ಚಾಂಪಿಯನ್ ಪಟ್ಟಕ್ಕೇರಿದ ಪಾಕಿಸ್ತಾನದ ಆಟಗಾರರ ಕಣ್ಣಲ್ಲಿ ಆನಂದಬಾಷ್ಪವಿತ್ತು. ಪಂದ್ಯದ ಪ್ರಮುಖ ಹೈಲೈಟ್ಸ್ಗಳು: Sameer ಮಿನ್ಹಾಸ್ ಅಬ್ಬರ ನೂರ ಎಪ್ಪತ್ತೆರಡು ರನ್ಗಳ ಮೂಲಕ ಫೈನಲ್ ಪಂದ್ಯದ ಶ್ರೇಷ್ಠ ಆಟಗಾರರಾದರು. ಇವರ ಇನ್ನಿಂಗ್ಸ್ನಲ್ಲಿ ಹದಿನೈದಕ್ಕೂ ಹೆಚ್ಚು ಬೌಂಡರಿ ಮತ್ತು ಸಿಕ್ಸರ್ಗಳಿದ್ದವು. ಭಾರತದ ಬ್ಯಾಟಿಂಗ್ ಕುಸಿತ ಮುನ್ನೂರ ನಲವತ್ತೆಂಟು ರನ್ ಬೆನ್ನಟ್ಟುವ ಒತ್ತಡದಲ್ಲಿ ಭಾರತದ ಅಗ್ರ ಕ್ರಮಾಂಕ ಕೇವಲ ಐವತ್ತು ರನ್ಗಳ ಒಳಗೆ ಐದು ವಿಕೆಟ್ ಕಳೆದುಕೊಂಡಿತು. ಬೌಲಿಂಗ್ ಪ್ರಾಬಲ್ಯ ಪಾಕಿಸ್ತಾನದ ಅಲಿ ರಝಾ ಪಂದ್ಯದ ಗತಿಯನ್ನು ಬದಲಿಸುವಂತಹ ಸ್ಪೆಲ್ ಎಸೆದರು. ಐತಿಹಾಸಿಕ ಗೆಲುವು. ಈ ಹಿಂದೆ ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತದೊಂದಿಗೆ trophy.
India U nineteen players: Ayush Mhatre, Captain, Vaibhav Suryavanshi, C. Andre Siddharth, Mohammad Amaan, Kiran Chormale, Abhigyan Kundu, Wicketkeeper, Harvansh Singh, Samarth Nagaraj, Yudhajit Guha, Chetan Sharma, Hardik Raj. Pakistan U nineteen players: Saad Bag Farooq, Captain, Sameer Minhas, Player of the Match, one hundred seventy-two runs, Hamza Zahoor, Ahmed Hussain, Niqab Shafi, Ali Raza, Mohammad Ahmed, Abdul Subhan, Faham ul Haq, Usman Khan, Riaz Ullah, Dlash Sam.
ನೋಡಿದ್ರಲ್ಲ ಸ್ನೇಹಿತರೆ, ಇದು ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆದ ರೋಚಕ ಅಂಡರ್ ಹತ್ತೊಂಬತ್ತು ಏಷ್ಯಾ ಕಪ್ ಫೈನಲ್ ಪಂದ್ಯದ ಹೈಲೈಟ್ಸ್. ಪಾಕಿಸ್ತಾನ ತಂಡ ಅಮೋಘ ಪ್ರದರ್ಶನ ನೀಡಿ ಚಾಂಪಿಯನ್ ಪಟ್ಟಕ್ಕೇರಿದೆ. ಆದರೆ ನಿಮ್ಮ ಪ್ರಕಾರ ಈ ಪಂದ್ಯದಲ್ಲಿ ಭಾರತ ತಂಡದ ಸೋಲಿಗೆ ಮುಖ್ಯ ಕಾರಣ ಏನು? ಸಮೀರ್ ಮಿನ್ಹಾಸ್ ಅವರ ಬ್ಯಾಟಿಂಗ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಮರೆಯದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಮತ್ತು ನನ್ನ ಕಾಮೆಂಟರಿ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಲೈಕ್ ಮಾಡಿ ಮತ್ತು ನಿಮ್ಮ ಕ್ರಿಕೆಟ್ ಪ್ರೇಮಿ ಸ್ನೇಹಿತರ ಜೊತೆ ಶೇರ್ ಶೇರ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ಜೈ ಹಿಂದ್.